ಬೆಲ್ಲಾ ಸಕ್ಕರೆಗೆ ಹೇಳಿ ಗುಡ್ ಬೈ. ಈ ಸ್ವೀಟ್ ಮಾಡಲಿಕ್ಕೆ ಬೆಲ್ಲ ಬೇಡ, ಸಕ್ಕರೆ ಬೇಡ, ಯಾವುದೇ ರವಾ ಬೇಡ, ಯಾವ ಹಿಟ್ಟು ಕೂಡ ಬೇಡ. 5 ನಿಮಿಷದಲ್ಲಿ 5 ಸಾಮಗ್ರಿಯಲ್ಲಿ ತುಂಬಾ ಸುಲಭವಾಗಿ ಯಾರು ಬೇಕಾದರೂ ಮಾಡಬಹುದು. ಆ ರೀತಿಯಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಇಂಥ ಚಪಾತಿ ಇಂಥ ಪಲ್ಯನ ಈ ಜನ್ಮದಲ್ಲಿ ತಿಂದಿರೋಕ್ಕೆ ಸಾಧ್ಯನೇ ಇಲ್ಲ. ರೆಸಿಪಿಯನ್ನು ಇಷ್ಟಪಟ್ಟು ಪೂರ್ಣಿಮಾ ಮೋಹನ್ ಅವರು ಮೌತ್ ವಾಟ್ರಿಂಗ್ ಅಂತ ಕಮೆಂಟ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಇಷ್ಟ ಆಗಿದೆ ಅವರಿಗೆ, ತುಂಬ ಸಂತೋಷ ಆಗುತ್ತೆ ಬಂಧುಗಳೇ. ಹಾಗೆ ಕಾವ್ಯ ನೈನಾ ಅವರು ಬೇಳೆ ಕುದಿಸದೆ ರುಬ್ಬದೆ ಎಣ್ಣೆಯಲ್ಲಿ ಕರಿಯದೆ ಕಡುಬು ಮಾಡುವ ವಿಧಾನನ ತೋರಿಸಿಕೊಟ್ಟಿದ್ದಕ್ಕೆ ತುಂಬ thanks, nice sharing ಅಂತ ಕಮೆಂಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ಸುಮೇಧಾ ಕುಲಕರ್ಣಿಯವರೇ, ಹಾಗೇನಿಲ್ಲ, ಅವರವರ ಅಭಿಪ್ರಾಯದ ಮೇಲೆ ಹೋಗುತ್ತೆ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲನೇದಾಗಿ ಈ ಸ್ವೀಟನ್ನು ಮಾಡಲಿಕ್ಕೆ MTR ಅವರ ವರಮಹಾಶೆಲ್ಲಿ ಶಾವಿಗೆನ 1 ಕಪ್ಪಿನಷ್ಟು ತಗೋತಾ ಇದ್ದೀನಿ. ಈ ಸ್ವೀಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಮಾಡೋದು ಕೂಡ ತುಂಬಾ ಸಿಂಪಲ್ಲು, ಯಾರು ಬೇಕಾದರೂ ಟ್ರೈ ಮಾಡಬಹುದು. ಆ ವಿಧಾನದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಬಂದಗಳೇ. ಇವಾಗ ಈ ಶಾವಿಗೆ ನೋಡ್ರಿ 1 ಕಪ್ ಹಾಕೊಂಡು ಪಕ್ಕಕ್ಕೆ ಇಟ್ಕೊಂಡೆ. ಈ ಕಡೆಗೆ ಒಂದು ಪ್ಯಾನ್ನಲ್ಲಿ 1 ಸ್ಪೂನ್ನಷ್ಟು ಬೆಣ್ಣೆಯನ್ನು ಹಾಕೊಂಡು ಗ್ಯಾಸ್ ಹಚ್ಕೋತೀನಿ ಬಂಧುಗಳೇ. ನೀವು ಗ್ಯಾಸ್ ಹಚ್ಚಿ ಪ್ಯಾನ್ ಇಟ್ಟು ಬೆಣ್ಣೆಯನ್ನು ಹಾಕಲಿಕ್ಕೆ ಹೋಗಬೇಡಿ, ಯಾಕಂದರೆ ಬೆಣ್ಣೆ ನಮ್ಮದು ಮೆಲ್ಟ್ ಆಗಬಾರ್ದು. ಬೆಣ್ಣೆಯಲ್ಲಿ ನಾವು ಶಾವಿಗೆ ಹುರಿಯೋದ್ರಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಸ್ವೀಟು. ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಬಂಧುಗಳೇ. ಹಾಗಾಗಿ ಈ ಬೆಣ್ಣೆಯಲ್ಲಿ ಹುರ್ಕೊಳ್ಳೋದ್ರಿಂದ ಒಂದು ರೀತಿ ಏನಾಗಿದೆ ಅಂದರೆ ನಮಗೆ ಕೋವಾ ಕನ್ಸಿಸ್ಟೆನ್ಸಿ ಥರ ನಮ್ಮ ಟೇಸ್ಟ್ ಬಂದಿದೆ ಬಂಧುಗಳೇ. ನನಗನ್ಸೋ ಮಟ್ಟಿಗೆ ನಿಮಗೆ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದರೆ ನನಗೆ ಅರ್ಥ ಆಗುತ್ತೆ. ಇದನ್ನ ಇವಾಗ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಕಲರ್ ಚೇಂಜ್ ಆಗಲಿ ಬಂಧುಗಳೇ. ನೋಡ್ರಿ ಈ ಥರ ಬರಲಿ, ನಾ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡ್ರಿ, ಸ್ವಲ್ಪ ಬ್ರೌನ್ ಕಲರ್ ಬರಲಿ. ಒಂದೇ ನಿಮಿಷ ಟೈಮ್ನಲ್ಲಿ ಇದು ಇಷ್ಟು ಬ್ರೌನ್ ಕಲರ್ ಬರುತ್ತೆ ಬಂಧುಗಳೇ. ಕಾಣ್ತಾ ಇದೆ ಅಲ್ವಾ ನಿಮಗೆ? ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನಾನು. ಅದರಲ್ಲಿ 7ರಿಂದ 8 ಬಾದಾಮಿಯನ್ನು ನಾನು ಪೀಸ್ ಮಾಡಿಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಒಂದು 15ರಿಂದ 20 ಸೆಕೆಂಡ್ನೊಳಗೆ ನಮಗಿದು ಬಾದಾಮಿ ಕೂಡ ಫ್ರೈ ಆಗುತ್ತೆ. ನಂತರ 3/4 ಕಪ್ಪಿನಷ್ಟು ಒಣ ಕೊಬ್ಬರಿ ತುರಿಯನ್ನು ತುರ್ಕೊಂಡಿಟ್ಕೊಂಡಿದ್ದೆ ನಾನು, ಅದನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಇದನ್ನು ಕೂಡ ಅಷ್ಟೇ ಬಂದಗಳೇ, ಒಂದು 10ರಿಂದ 15 ಸೆಕೆಂಡಲ್ಲೇ ನಮ್ಮ ಕೊಬ್ಬರಿ ಫ್ರೈ ಆಗುತ್ತೆ. ಜಾಸ್ತಿ ಟೈಮ್ ತಗೊಳ್ಳಲ್ಲ ಇದು, ಯಾಕಂದರೆ ಆಲ್ರೆಡಿ ನಮ್ಮ ಡ್ರೈ ಇರುತ್ತಲ್ವ ಕೊಬ್ಬರಿ, ಹಾಗಾಗಿ ಬೇಗನೆ ಫ್ರೈ ಆಗುತ್ತೆ ನಮಗೆ. ಟೋಟಲ್ ಆಗಿ ನೀವು 5 ನಿಮಿಷದಲ್ಲಿ ಈ ಸ್ವೀಟನ್ನು ರೆಡಿ ಮಾಡ್ಕೋಬಹುದು. ತುಂಬ ಸರಳವಾಗಿ ಸಿಂಪಲ್ ಆಗಿ ಮಾಡುವ ಸ್ವೀಟ್ ಅಂದರೆ ನಂಬರ್ 1 ಸ್ವೀಟ್ ಅಂತಲೇ ಹೇಳ್ಬೋದು ಬಂಧುಗಳೇ. ಇದನ್ನ ಇವಾಗಲೇ ಮಾಡಬೇಕು ನಾವು ನೈವೇದ್ಯಕ್ಕೆ ಸ್ವೀಟ್ ಏನಾದರೂ ತಿನ್ನಬೇಕು ಅನಿಸಿದರೆ ಈ ಸ್ವೀಟನ್ನು ಟ್ರೈ ಮಾಡ್ಬೋದು. ಯಾರಾದರೂ ಮನೆಗೆ ಗೆಸ್ಟ್ ಬಂದರೆ ಹೊಸ ಸ್ವೀಟ್ ಮಾಡಬೇಕಂದ್ರೆ ಕೂಡ ನೀವು ಇದನ್ನು ಮಾಡ್ಕೋಬಹುದು. ಈಗ ನೋಡ್ರಿ, ಇದರಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಅರ್ಧ ಕಪ್ಪಿನಷ್ಟು ಬೋರಾ ಸಕ್ಕರೆಯನ್ನು ಹಾಕ್ಕೊಂಡೆ. ಇದು ಹಾಲು. ಹಾಲು ನೋಡ್ರಿ, ನಾವು ಬೆರಳು ಹಾಕಿದರೆ ಬೆರಳು ನೀಟಾಗಿ ಅಂಟಬೇಕು. ಅಷ್ಟು ಗಟ್ಟಿಗಿರುವ ಹಾಲನ್ನು ನಾವು ಇದಕ್ಕೆ ಹಾಕಬೇಕಾಗತ್ತೆ. ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಅದರಲ್ಲಿ ಹಾಲು ಎಷ್ಟು ಹಾಕಬೇಕು ಅಂತ ಮೆಜರ್ಮೆಂಟು ಗೊತ್ತಾಗಲ್ವಲ್ಲ ನಿಮಗೆ, ಅದಕ್ಕೋಸ್ಕರ ನಾವು ಶಾವಿಗೆ ಯಾವುದರಿಂದ ತೊಗೊಂಡಿನಿ ಅದೇ ಮೆಜರ್ಮೆಂಟಿನ ಕಪ್ಪಿನಲ್ಲಿ 3/4 ಕಪ್ಪಿನಷ್ಟು ಹಾಕ್ಕೊಂಡೆ. ನೀಟಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನ ಕೈ ಬಿಡದೆ ಮಿಕ್ಸ್ ಮಾಡ್ತಾನೆ ಬರಬೇಕು. ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ನೀರಾಗುತ್ತೆ, ನಂತರ ಅದೇನಾಗುತ್ತೆ ಗಟ್ಟಿ ಆಗ್ತಾ ಬರುತ್ತೆ ಬಂಧುಗಳೇ. ಇದು ಜಾಸ್ತಿ ಟೈಮ್ ತಗೊಳ್ಳಲ್ಲ, 2 ನಿಮಿಷದಲ್ಲಿ ಗಟ್ಟಿಗಾಗುತ್ತೆ ನಮಗೆ. ಕೈ ಬಿಡದೆ ನಾವು ಮಿಕ್ಸ್ ಮಾಡ್ಕೋಬೇಕು ಫ್ಲೇಮ್ ಲೋನಲ್ಲಿ. ನಿಮ್ಮ ಬೋರಾ ಸಕ್ಕರೆ ಮಾಡೋದು ಯಾವ ರೀತಿ ಅಂತ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ ಬಂಧುಗಳೇ, ಅದನ್ನು ಕೂಡ ನಾನು ರೆಸಿಪಿ ಮಾಡಿ ಬಿಡ್ತೀನಿ. ಈಗ ನೋಡ್ರಿ, ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡ್ರಿ ನಮ್ಗೆ ಕನ್ಸಿಸ್ಟೆಂಟ್ ಅನ್ನೋದು ಚೇಂಜ್ ಆಗ್ತಾ ಇದೆ. ನಿಮಗೆ ಕಾಣ್ತಾ ಇದೆ ಅಲ್ವಾ ನಿಮಗೆ? ನೋಡ್ರಿ ಯಾವ ಥರ ಚೇಂಜ್ ಆಗ್ತಾ ಇದೆ ಅಂತ. ಸೆಕೆಂಡ್ ಸೆಕೆಂಡ್ಗೆ ಚೇಂಜ್ ಆಗ್ತಾನೇ ಬರುತ್ತೆ ಬಂಧುಗಳೇ. ನೋಡ್ರಿ, ಹೀಗೆ ತಿರುಗಿಸ್ತಾ ತಿರುಗಿಸ್ತಾ ನಾವು ನೀಟಾಗಿ ಅದನ್ನು ಕುದಿಸ್ಕೊತಾನೇ ಬರಬೇಕು. ಪೊರಪಾಟನ್ನ ಫ್ಲೇಮನ್ನು ಹೈ ಇಡಲಿಕ್ಕೆ ಹೋಗಬೇಡಿ ಬಂಧುಗಳೇ. ಹೈ ಇಟ್ಟರೆ ಸೀದೋಗುತ್ತೆ, ನಿಮಗೆ ಬರ್ಫಿ ಮಾಡಲಿಕ್ಕೆ ಬರೋದೇ ಇಲ್ಲ. ಈಗ ನೋಡ್ರಿ, ನಮಗೀಗ 90% ಆಯಿತು, ಇನ್ನು 10% ಮಾತ್ರ ಬಾಕಿ ಇದೆ ನಮಗೆ. ನೋಡ್ರಿ, ಈಗ ನೋಡ್ರಿ ನಿಮಗೆ ಅರ್ಥ ಆಗ್ತಿರ್ಬೋದು ಕಂಪ್ಲೀಟಾಗಿ ರೆಡಿ ಆಗಿದೆ ಇದಂತ. ಈಗ ನೋಡ್ರಿ, ನಾನೀಗ ಒಂದು ಗುಡಿಸ್ತೀನಿ. ಪ್ಯಾನಿಂದ ಕಂಪ್ಲೀಟಾಗಿ ಬಿಡ್ತಾ ಇದೆ. ಪ್ಯಾನಿಂದ ಕಂಪ್ಲೀಟಾಗಿ ಬಿಡಬೇಕು, ಅಲ್ಲಿವರೆಗೆ ನಾವು ಇದನ್ನು ಫ್ರೈ ಮಾಡಬೇಕಾಗತ್ತೆ ಕೈ ಬಿಡ್ದೇನೆ. ಈಗ ನೋಡ್ರಿ, ಈಗ ಒಂದು ಕಡೆ ಗೂಡ್ಸಿದ್ದೀನಲ್ವ, ಇವಾಗ ಮುಂದಕ್ಕೆ ಸರಿಸ್ತೀನಿ ನೋಡ್ರಿ. ಎಷ್ಟು ಆರಾಮಾಗಿ ಈಸಿಯಾಗಿ ಮೂಮೆಂಟ್ ಆಗ್ತಾ ಇದೆ ಅಲ್ವಾ. ಇವಾಗ ಗ್ಯಾಸನ್ನು ಆಫ್ ಮಾಡ್ಕೊಂಡ್ವಿ, ಪರ್ಫೆಕ್ಟ್ ಆಗಿದೆ. ಇವಾಗ ಇದು ಕಟ್ಲಿಕ್ಕೆ ಬರಲ್ಲ, ಇವಾಗ ನಮಗೆ ಬರ್ಫಿ ಮಾಡಲಿಕ್ಕೆ ಬರಲ್ಲ. ಇದು ಸ್ವಲ್ಪ ತಣ್ಣಗಾಗಲಿ ಬಂಧುಗಳೇ, ಯಾಕಂದರೆ ಕೈ ಸುಡುತ್ತೆ. ಇದು ಸ್ವಲ್ಪ ಉಗುರು ಬೆಚ್ಚಗಿದೆ ನೋಡಿ, ಕಂಪ್ಲೀಟಾಗಿ ತಣ್ಣಗಾದರೂ ಓಕೆ, ಇಲ್ಲ ಉಗುರು ಬೆಚ್ಚಗಿದ್ರು ಓಕೆ ಬಂಧುಗಳೇ. ಕಂಪ್ಲೀಟಾಗಿ ತಣ್ಣಗಾದರೂ ಕೂಡ ನೀವು ಮಾಡ್ಕೋಬಹುದು. ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಟೈಮ್ ಜಾಸ್ತಿ ತಗೊಳ್ತೆ ಅಂದ್ಕೊಂಡು ಉಗುರು ಬೆಚ್ಚಗಿರುವಾಗ ನಾನಿವಾಗ ಮಾಡಿ ತೋರಿಸ್ತಾ ಇದ್ದೀನಿ ಬಂಧುಗಳೇ. ಈಗ ನಮಗೆ ಟಿನ್ನಿಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡೆ ನಾನು. ಈ ಚೌಕಾಕಾರ ಇರುವಂಥ ಚಿಕ್ಕ ಟಿನ್ನು ಬಂಧುಗಳೇ ಅದು. ಅದರಲ್ಲಿ ನೋಡ್ರಿ ಬ್ಯಾಟ್ರನ್ನ ನಾವು ಹಾಕ್ಬೇಕು. ಹಿಂಗೆ ಸ್ವಲ್ಪ ಎಣ್ಣೆ, ತುಪ್ಪ, ಬೆಣ್ಣೆ ಯಾವುದಾದ್ರೂ ಹಚ್ಕೊಳ್ಳಿ ಟಿನ್ನಿಗೆ. ನೋಡ್ರಿ, ಅದರಲ್ಲಿ ಹಾಕಿ ಹೀಗೆ ಬ್ಯಾಟ್ರನ್ನ ಹಾಕಿ ನೀಟಾಗಿ ಪ್ರೆಸ್ ಮಾಡ್ಬೇಕು ನಾವು. ಪ್ರೆಸ್ ಮಾಡಿ ಹೀಗೆ ತೆಗೆದ್ಬಿಟ್ರೆ ನೋಡಿ ಈಸಿಯಾಗಿ ಬರುತ್ತೆ ನಮಗೆ. ನೋಡ್ರಿ, ವಾವ್, ಎಷ್ಟು ನೀಟಾಗಿ ಬಂತಲ್ವಾ, ಎಷ್ಟು ಸರಿಯಾಗಿ ಬಂದಿದೆ ನೋಡಿ.
ಸೂಪರ್ ಸ್ವೀಟ್ ಬಂಧುಗಳೇ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾವು ದೇವರ ನೈವೇದ್ಯಕ್ಕೆ ಏನೇನೋ ಸ್ವೀಟ್ ಮಾಡಬೇಕಂತ ಆಲೋಚನೆ ಮಾಡ್ತಾ ಇರ್ತೇವಲ್ವಾ, ಹಾಗಾಗಿ ದಿಢೀರಾಗಿ ಮಾಡುವಂಥ ಸ್ವೀಟನ್ನೇ ನಾವು ಹುಡುಕ್ತಾ ಇರ್ತೀವಿ. ಆ ಟೈಮ್ನಲ್ಲಿ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡ್ರಿ, ಅದರಲ್ಲಿ ಎಷ್ಟು ನೀಟಾಗಿ ನಮ್ಮ ಬಾದಾಮಿ ಅನ್ನೋದು ಕುಂತ್ಕೊಂಡಿದೆ. ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡ್ರಿ. ಇವಾಗ ಉಂಡೆ ಕಟ್ಟೋದು ಕೂಡ ಅವಶ್ಯಕತೆ ಇಲ್ಲ, ಹೀಗೆ ಬ್ಯಾಟ್ರನ್ನ ತೊಗೊಂಡು ಡೈರೆಕ್ಟಾಗಿ ಫಿಲ್ ಮಾಡ್ಕೊಳ್ಳಿ. ನೋಡ್ರಿ, ಅದರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡಿ ನೋಡ್ರಿ, ಹಿಂಗೆ ತೆಗೆದ್ಬಿಟ್ರೆ ನೋಡ್ರಿ ಆರಾಮಾಗಿ ಬರುತ್ತೆ ನಮಗೆ. ನೋಡಿದ್ರಲ್ವಾ? ಇವಾಗ ನಿಮ್ಮ ಹತ್ರ ಈ ಥರ ಮೋಲ್ಡ್ ಇಲ್ಲ ಅಂತಂದರೆ ಯಾವ ರೀತಿ ಮಾಡೋದು ಅನ್ನೋದು ಕೂಡ ನಾನು ಇವಾಗ ತೋರಿಸ್ತೀನಿ ನೋಡ್ರಿ. ಇದ್ರ ಮೇಲೆ ನಾವು ಗಾರ್ಲಿಸ್ಗೋಸ್ಕರ ಸ್ವಲ್ಪ ಬಾದಾಮಿಯ ತುಂಡನ್ನು ಹಾಕಿದರೆ ಆಯಿತು ಬಂದರೆ ನೋಡಲಿಕ್ಕೂ ಕೂಡ ಸುಂದರವಾಗಿರುತ್ತೆ, ತಿನ್ಲಿಕ್ಕೆ ಕೂಡ ಚೆನ್ನಾಗಿರುತ್ತೆ, ಟೇಸ್ಟು ಆರೋಗ್ಯನೂ ಕೂಡ ಇರುತ್ತೆ ಬಂಧುಗಳೇ. ಈಗ ನಿಮ್ಮ ಮನೆಯಲ್ಲಿ ಈ ಥರ ಮೋಲ್ಡ್ ಇದ್ದವರು ಮಾಡಿ, ಅದರಲ್ಲಿ ಇರ್ಲಾರವರು ನೀವು ಕೈಯಿಂದ ಕೂಡ ಇದೇ ಥರನೇ ಮಾಡ್ಕೋಬೋದು. ಒಂದಿಷ್ಟು ಬ್ಯಾಟ್ರನ್ನ ತಗೊಳ್ಳಿ, ಅಂಗೈ ಮೇಲೆ ಇಟ್ಕೊಳ್ಳಿ. ನಮ್ಮ ಬ್ಯಾಟ್ರ್ ಪರ್ಫೆಕ್ಟ್ ಆಗಿರುತ್ತೆ. ನೀವು ಯಾವ ಶೇಪ್ನಲ್ಲಿ ಮಾಡಿದ್ರು ಆ ಶೇಪ್ನಾಗೆ ತಿರುಗುತ್ತೆ ಬಂಧುಗಳೇ. ಇಲ್ಲಿ ನೋಡ್ರಿ, ನಾನಿವಾಗ ಚೌಕಾಗಿ ಯಾವ ಥರ ಮಾಡ್ಕೋತಾ ಇದ್ದೀನಿ ಅಂತ. ಇದು ನೀವು ಪೇಡ ಥರ ಮಾಡ್ಕೋಬೋದು, ಎಗ್ ಆಕಾರ ಮಾಡ್ಕೋಬೋದು, ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಮಾಡ್ಕೋಬೋದು ಬಂಧುಗಳೇ. ಆ ಥರ ನಮಗೆ ಬ್ಯಾಟರ್ ಅನ್ನೋದು ಪರ್ಫೆಕ್ಟ್ ಆಗಿರುತ್ತೆ. ನಾವು ತೋರಿಸಿರುವಂಥ ಮೆಜರ್ಮೆಂಟ್ನಲ್ಲಿ ಮಾಡಿದರೆ ನೀವು ಕೂಡ ಪರ್ಫೆಕ್ಟಾಗಿ ಮಾಡ್ತೀರಿ. ನೋಡಿದ್ರಲ್ವ, ಈಸಿಯಾಗಿ ನಾವು ಯಾವ ಥರ ಚೌಕ್ ಮಾಡ್ಕೊಂಡ್ವಿ, ಅದು ಮೋಲ್ಡ್ ಇಲ್ದೇನೆ. ಅರ್ಥ ಆಯ್ತಲ್ವಾ ಯಾವ ರೀತಿ ಮಾಡೋದಂತ? ಟ್ರೈ ಮಾಡಿ. ಮಾಡೋದು ತುಂಬಾ ಸಿಂಪಲ್ ಆಗಿದ್ರು ರುಚಿ ಮಾತ್ರ ಎಕ್ಸಲೆಂಟ್ ಆಗಿದೆ ಬಂಧುಗಳೇ. ಇವತ್ತಿನ ರೆಸಿಪಿಯನ್ನು ಇಲ್ಲಿ ಮುಗಿಸೋಣ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.